ನಮ್ಮ ಸ್ಕೂಲಲ್ಲಿ ಏನಾಯಿತು, ಸುಮಾರು ಒಂದು 60ಕ್ಕಿಂತ ಹೆಚ್ಚು ವಸ್ತುಗಳನ್ನು ಲೈನಾಗಿ ಜೋಡಿಸ್ತಾರೆ. ಓಕೆನಾ, ಲೈನಾಗಿ ಜೋಡಿಸ್ತಾರೆ. ಅಂದರೆ ಮೊದಲು ಒಂದು ಪೆನ್ಸಿಲ್ಲು, ಆಮೇಲೆ ಒಂದು ಇಂಕು, ಆಮೇಲೆ ಉಪ್ಪು, ಆಮೇಲೆ ಒಂದು ಕಲ್ಲು, ಆಮೇಲೆ ಬುಕ್ಕು, ಈ ಥರ ಒಂದು 60ರಿಂದ 70 ವಸ್ತುಗಳನ್ನು ಲೈನಾಗಿ ಜೋಡಿಸಿರ್ತಾರೆ. ನಾವಿವಾಗ ಹೋಗಬೇಕು. ನಾವು ಒಳಗಡೆ ಹೋದಾಗ ಇದು ಒಂದನೇದು, ಇದು ಎರಡನೇದು, ಇದು ಮೂರನೇದು, ಇದು ನಾಲ್ಕನೇದು ಅಂತ 60ರಿಂದ 70ನ್ನ ನಾವು ನೋಡ್ಕೊಂಡು ಬಂದಿರ್ತೀವಿ. ಓಕೆ, ನೋಡ್ಕೊಂಡು ಬಂದಿರ್ತೀವಿ. ನೋಡ್ಕೊಂಡು ಬಂದಮೇಲೆ ನಮಗೆ ಒಂದು ಪೇಪರ್, ಟೆಸ್ಟ್ ಪೇಪರ್ ಕೊಡ್ತಾರೆ. ಆ ಟೆಸ್ಟ್ ಪೇಪರಲ್ಲಿ ನಾವು ಬರಿಬೇಕು. ಅಂದರೆ ಯಾವುದೇ ಸಂದರ್ಭದಲ್ಲಿ ವ್ಯಕ್ತಿ ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ, ಪ್ರತಿಸ್ಪಂದಿಸ್ತಾರೆ, ಅವರು ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು, ವ್ಯಕ್ತಿ ಬೇರೆಯವ್ರನ್ನ ಅರ್ಥ ಮಾಡ್ಕೊಳ್ಳೋದ್ರ ಆಧಾರದ ಮೇಲೆ ಈ ವ್ಯಕ್ತಿ ಎಮೋಷ್ನಲಿ ಫಿಟ್ ಇದ್ದಾರಪ್ಪ ಅಂತ ಹೇಳಬಹುದು, ಆ ರೀತಿ ಕಂಡುಹಿಡಿತಾರೆ ಅಂತ. ನಮಸ್ತೆ. ಯಶೋ ಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರೆದಿರೋದು ಗಿರೀಶ ಶ್ರೀ ಮೇವುಂಡಿ ಅವರು. ಬನ್ನಿ, ನಿನ್ನೆ ಯಾವ ಚಾಪ್ಟರ್ನ ಓದಿದ್ವಿ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಚಾಪ್ಟರ್ನ ಹೆಸರು ಯಶಸ್ವಿ ಜೀವನಕ್ಕಾಗಿ 4 ಬುದ್ಧಿಮತ್ತೆಗಳು. ಓಕೆ, ನಿನ್ನೆ ನಾವೇನು ತಿಳ್ಕೊಂಡ್ವಿ ಗೊತ್ತಿದೆ. ಸೊ ನೀವೇನು ಕಮೆಂಟ್ ಮಾಡಿದ್ದೀರಾ ಅಲ್ವಾ? ಸೊ ಈಗ ನೋಡೋಣ, ಇಂಟೆಲಿಜೆನ್ಸ್ ಕೋಶಂಟ್ ಅಂದರೆ ಏನು, ಬುದ್ಧಿಮತ್ತೆ ಪ್ರಮಾಣ ಅಂದರೆ ಏನು ನೋಡೋಣ. ಓಕೆ, ಶಾರ್ಟ್ ಶಾರ್ಟಾಗಿ ನಾವು ಎಷ್ಟು ಬೇಕಷ್ಟು ಮಾತ್ರ ತಿಳ್ಕೊಳ್ತಾ ಹೋಗೋಣ. ಇದು ತೀರಾ ಹಳೆಯ ಪರಿಕಲ್ಪನೆ, ನಮಗೆಲ್ರಿಗೂ ಗೊತ್ತಲ್ವಾ? ಇದೆಲ್ಲ ಹಳೆಯದು. IQ ಎಷ್ಟಿದೆ, ಓ ಈ ಮಗುಗೆ IQ ಇದೆ, ಹಿಂಗೆಲ್ಲ ಕಂಡುಹಿಡಿತಾರಲ್ವಾ? ನಾ ಹೇಳ್ತೀನಿ ನೆಕ್ಸ್ಟ್ ಎಕ್ಸಾಂಪಲ್ಸ್ ನಿಮಗೆ ಗೊತ್ತಾಗುತ್ತೆ. ಅಂದಾಜು 1920ರಲ್ಲಿ ಮನೋವಿಜ್ಞಾನಿಗಳು ಇದನ್ನು ಅಭಿವೃದ್ಧಿಪಡಿಸಿದ್ರು. 1920ಯಿಂದಾನೇ ಇದು ಗೊತ್ತು ಎಲ್ರಿಗೂ IQ ಅಂದರೆ. ಇದು ಮನುಷ್ಯನ ಬುದ್ಧಿಗೆ ಸಂಬಂಧಪಟ್ಟಿದ್ದು, ಮನುಷ್ಯನ ಬುದ್ಧಿಶಕ್ತಿಯನ್ನು ಅಳೆಯುವ ಪ್ರಮಾಣವಾಗಿದೆ. ಈ ಮನುಷ್ಯ ಬುದ್ಧಿವಂತನ ಅಲ್ವಾ ಅಂತ ತಿಳ್ಕೊಳ್ಳೋಕ್ಕೆ ಎಷ್ಟು ಪ್ರಮಾಣವನ್ನು, ಬುದ್ಧಿಶಕ್ತಿ ಎಷ್ಟಿದೆ ಅಂತ ಅಳೆಯುವಂತಹ ಪ್ರಮಾಣನ IQ ಅಂತ ಕರೀತಾರೆ. ಈ ಬುದ್ಧಿಮತ್ತೆ ಪ್ರಮಾಣವು ಮೂಲತಃ ಶೈಕ್ಷಣಿಕ ರಂಗ, ಓಕೆ, ಸ್ಕೂಲ್ ಅಂದರೆ ಅಕಾಡೆಮಿಕ್ ಎಜುಕೇಷನ್ ಆಗಿರ್ಬೋದು, ಸ್ಪರ್ಧಾತ್ಮಕ ಸಂಗತಿಗಳು, ಸಂಕೀರ್ಣ ಸಮಸ್ಯೆಗಳನ್ನು ಪರಿಹರಿಸುವಿಕೆ, ನೆನಪಿನ ಶಕ್ತಿ ಹಾಗೂ ತಾರ್ಕಿಕತೆ ಸಂಬಂಧಿಸಿದ ವಿಷಯಗಳ ಕುರಿತಾಗಿದ್ದು ಒಟ್ಟಾರೆ ವ್ಯಕ್ತಿಯ ಜಾಣ್ಮೆ ಹಾಗೂ ಬುದ್ಧಿವಂತಿಕೆಯನ್ನು ಸಂಖ್ಯೆಗಳನ್ನಾಗಿ ಪರಿಗಣಿಸಿ ಆ ಮೂಲಕ ಇದರ ಪ್ರಮಾಣವನ್ನು ಅಳೆಯುತ್ತಾರೆ. ಬುದ್ಧಿಮತ್ತೆಯ ಪ್ರಮಾಣ ಅಳೆಯೋದು ಹೇಗೆ ಅಂದರೆ ಮಾನಸಿಕ ವಯಸ್ಸು, ಓಕೆ, ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು 100 ಅಂತ ಹೇಳ್ತಾರೆ. ಅಂದರೆ ಓಕೆ, ನಿಮಗೆ ನಿಮ್ಮ ಸ್ಕೂಲ್ಗಳಲ್ಲಿ ಈ ಥರ ಒಂದು ಗೇಮ್ ಏನಾದರೂ ಆಡಿಸಿದ್ರಾ ಅಥವಾ ಈ ಥರ ಏನಾದರೂ ಏನು ಆ್ಯಕ್ಟಿವಿಟಿ ಮಾಡಿದ್ರಾ ನನಗೆ ಹೇಳಿ, ಅಥವಾ ನೀವು ಯೋಚನೆ ಮಾಡಿ ಆಯಿತಾ. ನಮ್ಮ ಸ್ಕೂಲಲ್ಲಿ ಮಾಡಿದ್ದು ಹೇಳ್ತೀನಿ. ಸೊ ಹೇಗೆ ಇದನ್ನು ಕಂಡುಹಿಡಿಯೋದು ಅಂತ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ಸ್ಕೂಲಲ್ಲಿ ಏನಾಯಿತು, ಸುಮಾರು ಒಂದು 60ಕ್ಕಿಂತ ಹೆಚ್ಚು ವಸ್ತುಗಳನ್ನು ಲೈನಾಗಿ ಜೋಡಿಸ್ತಾರೆ. ಓಕೆನಾ, ಲೈನಾಗಿ ಜೋಡಿಸ್ತಾರೆ. ಅಂದರೆ ಮೊದಲು ಒಂದು ಪೆನ್ಸಿಲ್ಲು, ಆಮೇಲೆ ಒಂದು ಇಂಕು, ಆಮೇಲೆ ಉಪ್ಪು, ಆಮೇಲೆ ಒಂದು ಕಲ್ಲು, ಆಮೇಲೆ ಬುಕ್ಕು, ಈ ಥರ ಒಂದು 60ರಿಂದ 70 ವಸ್ತುಗಳನ್ನು ಲೈನಾಗಿ ಜೋಡಿಸಿರ್ತಾರೆ. ನಾವಿವಾಗ ಹೋಗಬೇಕು, ನಾವು ಒಳಗಡೆ ಹೋದಾಗ ಇದು ಒಂದನೇದು, ಇದು ಎರಡನೇದು, ಇದು ಮೂರನೇದು, ಇದು ನಾಲ್ಕನೇದು ಅಂತ 60ರಿಂದ 70ನ್ನ ನಾವು ನೋಡ್ಕೊಂಡು ಬಂದಿರ್ತೀವಿ. ಓಕೆ, ನೋಡ್ಕೊಂಡು ಬಂದಿರ್ತೀವಿ. ನೋಡ್ಕೊಂಡು ಬಂದಮೇಲೆ ನಮಗೆ ಒಂದು ಪೇಪರ್, ಟೆಸ್ಟ್ ಪೇಪರ್ ಕೊಡ್ತಾರೆ. ಆ ಟೆಸ್ಟ್ ಪೇಪರಲ್ಲಿ ನಾವು ಬರಿಬೇಕು. ಓಕೆ, ಫಸ್ಟ್ ಯಾವ್ದು ನೋಡಿದೆ, ಸೆಕೆಂಡ್ ಯಾವ್ದು ನೋಡಿದೆ, ಥರ್ಡ್ ಯಾವ್ದು ನೋಡಿದೆ ಅಂತ ಬರಿಬೇಕು. ಅವ್ರ ಹತ್ರ ಅದ್ರದ್ದು ಆನ್ಸರ್ ಶೀಟ್ ಇರುತ್ತೆ. ಫಸ್ಟ್ ಯಾವ್ದು ಇಟ್ಟಿದ್ವಿ, ಸೆಕೆಂಡ್ ಯಾವ್ದು ಇಟ್ಟಿದ್ವಿ ಅಂತ ಆರ್ಡರ್ ಆಗಿ ಒಂದು ಫಾರ್ಮ್ ಇರುತ್ತೆ. ಸೊ ಅದನ್ನ ಇಟ್ಕೊಂಡು ಚೆಕ್ ಮಾಡ್ತಾರೆ. ಸೊ ಯಾರು 60, ಅವ್ರು ಇಟ್ಟಿರೋ 60 ವಸ್ತುಗಳನ್ನು ಬರೆದಿರ್ತಾರೆ, ಅವ್ರಿಗೆ IQ ಚೆನ್ನಾಗಿದೆ ಅಂತ 60 ಮಾರ್ಕ್ಸ್ ಅಂತ ಕೊಡ್ತಾರೆ ಆ ಮಾರ್ಕ್ಸಿಗೆ. ಓಕೆ, ಜಸ್ಟ್ ಟೆಸ್ಟ್ ಮಾಡೋಕೆ ನಮ್ಮ ಸ್ಕೂಲಲ್ಲಿ ಆಗಿದ್ದು ಹೇಳ್ತಾ ಇದ್ದೀನಿ. ಸೊ ಅದಾದ ಮೇಲೆ ಮತ್ತೆ ಏನು ಮಾಡ್ತಾರೆ, ಏನು 60 ವಸ್ತುಗಳು ಒಂದು, ಎರಡನೇದು ಆರ್ಡರಾಗಿ ಹೇಳಿದಾರಾ, ಎಷ್ಟು ಆರ್ಡ್ರಾಗಿ ಹೇಳಿದ್ದಾರೆ ಅಂತ ರೌಂಡ್ ಮಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್, ಈಗ ಫಸ್ಟು ಏನೋ ನಾವು ಏನೋ ಪೆನ್ಸಿಲ್ ಇಟ್ಟಿರ್ತಾರೆ, ಪೆನ್ಸಿಲ್ಲು, ಅದಾದಮೇಲೆ ಬುಕ್ಕು, ಈ ಥರ ಇಟ್ಕೊಂಡು ಹೋಗಿರ್ತಾರಲ್ವ. ನಾವು ಅದೇ ಥರ ಆರ್ಡರಾಗಿ ಬರೆದಿದ್ರೆ ಅದಕ್ಕೆ ಮಾರ್ಕ್ಸ್ ಕೊಟ್ಕೊಂಡ್ಬರ್ತಾರೆ, ಎಷ್ಟು ಆರ್ಡ್ರಾಗಿ ಕರೆಕ್ಟಾಗಿ ಹೇಳಿರ್ತೀವಿ ಅಂತ. ಓಕೆ, ನಾವು ಒಂದು 4 ಆರ್ಡ್ರಿಂದ ಹೇಳಿಬಿಟ್ಟು ಆಮೇಲೆ 60 ಇದೆ ಅಂತ ಯಾವ್ಯಾವುದು ಅಂತ ಗೊತ್ತಿದೆ, ಬಟ್ ಯಾವ್ದು ಮುಂದೆ ಯಾವ್ದು ಹಿಂದೆ ಅಂತ ಗೊತ್ತಿಲ್ಲ ಅಂತ ಏನೋ ಬರ್ದಿರ್ತೀವಿ. ಇದೆಲ್ಲನೂ ಕೂಡ ಫಸ್ಟು 60 ಬರ್ದಿದ್ದಾರಾ, ನೆಕ್ಸ್ಟು ಆರ್ಡ್ರಾಗಿ ಬರ್ದಿದ್ದಾರಾ, ಎಷ್ಟು ಆರ್ಡ್ರಾಗಿ ಬರ್ದಿದ್ದಾರೆ, ಇದರ ಆಧಾರದ ಮೇಲೆ ಓ ಇವ್ರಿಗೆ ನೆನಪಿನ ಶಕ್ತಿ ಚೆನ್ನಾಗಿದೆ ಅನ್ನೋದನ್ನ ಒಂದು ನೋಟ್ ಮಾಡ್ಕೊಳ್ತಾರೆ. ಓಕೆನಾ? ಹೀಗೆ ನಮ್ಮ IQ ಎಷ್ಟಿದೆ ಅಂತ ತಿಳ್ಕೊಳ್ಳೋದಕ್ಕೆ ಏನೋ ಮಿಷಿನ್ ಹಾಕಿ ತಿಳ್ಕೊಳ್ಳೋಕ್ಕಾಗಲ್ಲ. ಇದು ಹೇಗೆ ಅಂದರೆ ನಮಗೆ ಆನ್ಸರ್ ಕ್ವೆಶನ್ ಪೇಪರ್, ಈಗ ಎಕ್ಸಾಂಪಲ್ LKG ಮಕ್ಕಳನ್ನ ಸ್ಕೂಲಿಗೆ ಸೇರ್ಸೋಕೆ ಹೋದಾಗ ಅದಕ್ಕೆ ತಕ್ಕಂತೆ ಕೆಲವೊಂದು ಸ್ಕೂಲ್ ಅಂದರೆ ಇವಾಗೆಲ್ಲ ಸ್ಕೂಲ್ಗಳಲ್ಲಿ ಏನು ಎಂಟ್ರೆನ್ಸ್ ಎಕ್ಸಾಮ್ ಅಂತ ಹೇಳ್ತಾರಲ್ಲ, ಆ ಥರ ಕೊಡ್ತಾರೆ. ಆ ಮಗು ಆ ಏಜಿಗೆ ತಕ್ಕಂತೆ ಆ ಯೋಚನೆ ಮಾಡೋ ಶಕ್ತಿ ಇದೆಯಾ ಅಂತ ಚೆಕ್ ಮಾಡ್ತಾರೆ. ಆ ಮಗು ಏನು ಕಲರ್ ಕಂಡುಹಿಡಿಯೋದಾಗಿರ್ಬೋದು ಆ ಏಜಿಗೆ ತಕ್ಕಂತೆ. ಆಗ ಓ, ಈ ಮಗುಗೆ IQ ಚೆನ್ನಾಗಿದೆ ಅಂದರೆ ಈ ಮಗು ಓದ್ತಾರೆ, ಗ್ರಾಸ್ಪಿಂಗ್ ಪವರ್ ಚೆನ್ನಾಗಿದೆ, ಮೆಮೊರಿ ಪವರ್ ಚೆನ್ನಾಗಿದೆ ಅನ್ನೋದ್ರ ಮೇಲೆ IQ ಜಾಸ್ತಿ ಇದೆ ಅಂತ ನಿರ್ಧಾರ ಆಗುತ್ತೆ. ಇದು ಮೊದಲನೇದು. ಸೊ ಈ ರೀತಿ ಯಾರು ಇವಾಗ IQ ಎಷ್ಟಿದೆ ಅಂಥೇಳಿ ತಿಳ್ಕೊಳ್ತಾರೆ. ನಾರ್ಮಲಿ ಮಕ್ಕಳುಗಳಿಗೆ IQ ಜಾಸ್ತಿ ಇರುತ್ತೆ, ಚೆನ್ನಾಗಿರುತ್ತೆ. ಆ್ಯಂಡ್ ನೀವು ನೋಡಿರ್ಬೋದು, ಈಗ ನೋಡಿ, ಫಾರ್ ಎಕ್ಸಾಂಪಲ್ ಈಗ ನನ್ನ ಮಗ ಅಂತ ತಗೊಳ್ಳೋಣ. ಹಾಗೆ ಆ ಮಗು ಹೆಸರು ನಾನು ಮರ್ತಿದ್ದೀನಿ, ನನಗೆ ಯಾರಿಗಾರು ನೆನಪಿದ್ರೆ ನೀವು ಕಮೆಂಟ್ ಹಾಕಿ, ನಾನು ನೋಡ್ಕೊಂಡು ಕಮೆಂಟ್ ಹಾಕ್ತೀನಿ. ಸೊ ಆ ಮಗು ಇನ್ನೂ ಚಿಕ್ಕ ಮಗು ಆಯಿತಾ. ಆ ಮಗುಗೆ ಅಂದರೆ ಐನ್ಸ್ಟೈನ್ಗಿಂತಾನೂ ಜಾಸ್ತಿ IQ ಇದೆ ಅಂತ ಪ್ರೂವ್ ಆಗಿದೆ. ಅಂದರೆ ಸಂಸ್ಕೃತ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಆ ಮಗು ತುಂಬ ಚೆನ್ನಾಗಿ ನೆನ್ಪಿಟ್ಕೊಂಡು ಹೇಳುತ್ತೆ. ನೀವು ಎಷ್ಟೇ ಕನ್ಫ್ಯೂಷನ್ ಮಾಡಿದ್ರೂ ಆ ಮಗು ಹೇಳುತ್ತೆ. ಓಕೆ, ಸೊ ಇದ್ರ ಅರ್ಥ ಏನಂದರೆ ಆ ಮಗುವಿಗೆ IQ ಜಾಸ್ತಿ ಇದೆ. ಈಗ ನನ್ನ ಮಗಂಗೆ ಹೌದು ನನ್ನ ಮಗ ಇಷ್ಟೆಲ್ಲ ಹೇಳಲ್ಲ, ಆ ಮಗು ಹಂಗೆ ಹೇಳುತ್ತೆ ಅಂದರೆ ಆ ಮಗುವಿನ IQ power ಅಷ್ಟಿರುತ್ತೆ. ಓಕೆ, ಸೊ ಇದು ಕೆಲವೊಂದು ಮಕ್ಕಳಿಗೆ ಬಾರ್ನ್ ಬಂದ್ಬಿಟ್ಟಿರುತ್ತೆ, ಡಿಫಾಲ್ಟಾಗಿ ಬಂದ್ಬಿಟ್ಟಿರುತ್ತೆ, ಅದು ಪಾಸ್ಟ್ ಲೈಫ್ ಜರ್ನಿನೋ ಏನೋ ಗೊತ್ತಿಲ್ಲ, ಬಂದಿರುತ್ತೆ. ಓಕೆ, ಆದರೆ ಕೆಲವು ಪ್ರಾಕ್ಟೀಸ್ ಮಾಡ್ತಾ ನಾವು ಮಾಡ್ಕೋಬೋದು. ಸೊ ಈಗ ನಾವು ನೋಡೋಣ ನಮ್ಮ IQ ಎಷ್ಟಿದೆ ಅಂತ ಹೇಗೆ ಕಂಡುಹಿಡಿಯೋದು ಅಂದರೆ, ನೀವು ಇದನ್ನು ಟೆಸ್ಟ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಒಂದು 10-20 ಪ್ರಾಡಕ್ಟ್ಗಳು ಯಾವ್ಯಾವುದೋ ಜೋಡಿಸ್ಬಿಟ್ಟು ಫಸ್ಟ್ ಯಾವ್ದು ಇಟ್ಟಿದೆ, ಸೆಕೆಂಡ್ ಯಾವ್ದು ಇಟ್ಟಿದೆ ಅಂತ ಚೆಕ್ ಮಾಡ್ತಾ ಹೋಗೋದು, ಇದು ಒಂದು. ಎರಡನೇದು ಕಾಂಪಿಟೇಷನ್ ಅಂತ ಬಂದಾಗ, ಕ್ಲಾಸ್ಗಳಲ್ಲಿ ಕಾಂಪಿಟೇಷನ್ ಅಂತ ಬಂದಾಗ ಸೊ ಪಾರ್ಟಿಸಿಪೇಟ್ ಮಾಡೋದು, ಏನು ನಾವು ಹೋಗಿ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ ಹೋಗಿ ನಿಂತ್ಕೊಂಡು ಮಾತಾಡ್ತೀನಲ್ಲ, ಈ ಥರದ್ದು ಎಲ್ಲದರ ಆಧಾರದ ಮೇಲೆ ಈ ಮಗು IQ ಚೆನ್ನಾಗಿದೆ ಅಂತ ಹೇಳಿ ಕಂಡುಹಿಡಿತಾರೆ. ಓಕೆನಾ? ಆ್ಯಂಡ್ ನಂಗೆ ಯಾಕೆ ಸ್ಕೂಲ್ದು ನೆನಪಿದೆ ಅಂದರೆ ನಾನು ಅದ್ರಲ್ಲಿ ಫಸ್ಟ್ ಪ್ಲೇಸ್ ಬಂದುಬಿಟ್ಟಿದ್ದೆ. ಅದು ಇವತ್ತಿಗೂ ನನಗೆ ಇದೊಂದು IQ ಅಂತ ನನಗೆ ಇವತ್ತು ಗೊತ್ತಾಗಿದೆ, ಬಟ್ ಅವತ್ತು ಗೊತ್ತಿರಲಿಲ್ಲ. ಬಟ್ 60ಗೆ 60 ನಂಗೆ ಈಗಲೂ ನೆನಪಿದೆ ಅಂದರೆ ನನ್ನ IQ ಚೆನ್ನಾಗಿದೆ. ಸೊ 60 ಪ್ರಾಡಕ್ಟಿಗೆ 60 ಪ್ರಾಡಕ್ಟು ಬರೆದಿದ್ದೆ ಆ್ಯಂಡ್ ಆರ್ಡ್ರ್ ವೈಸ್ ಬರೆದಿದ್ದೆ. ಸೊ ನಮ್ಮ ಎಪಿಸೋಡ್ನ ನನ್ನ ಟೀಚರ್ ನೋಡ್ತಾ ಇರ್ತಾರೆ, ಮಂಜುಳಾ ಮ್ಯಾಮ್. ಮ್ಯಾಮ್ ನಿಮಗೆ ನೆನಪಿದ್ರೆ ಕಮೆಂಟ್ ಮಾಡಿ. ಓಕೆ, ಸೊ ಮಾಡಿದ್ದೆ. ಸೊ ಅವಾಗ ನನಗೆ ಓ ಇವಳ್ದು IQ ಚೆನ್ನಾಗಿದೆ ಅಂತ ಹೇಳಿ ಹೇಳಿದ ನೆನಪಿತ್ತು. ಬಟ್ IQ ಅಂದರೆ ಏನು, ಹೇಗೆ ಕಂಡುಹಿಡಿತಾರೆ ಅಂತ ಗೊತ್ತಿರಲಿಲ್ಲ. ಯಾವಾಗ ನಾನು ಬ್ರೈನ್ ರಿಲೇಟೆಡ್ ಸ್ಟಡಿ ಮಾಡೋಕ್ಕೆ ಶುರು ಮಾಡಿದೆ, ಓ ಆಗ ಚಿಕ್ಕ ವಯಸ್ಸಲ್ಲಿ ಹೇಳಿದ್ರಲ್ಲ ಅಂತ. ಆ್ಯಂಡ್ ಇವತ್ತು ನಾನು ಅದನ್ನು ಹೇಗೆ ಟೆಸ್ಟ್ ಮಾಡ್ಕೋತೀನಿ ಅಂದರೆ, ನನಗೆ ವರ್ಕ್ಶಾಪಲ್ಲಿ ಬಂದಿದ್ದರೆ ಫಾರ್ ಎಕ್ಸಾಂಪಲ್ ನನಗೆ ಎಲ್ಲೆಲ್ಲಿ ಯಾರ್ಯಾರು ಕೂತಿರ್ತಾರೆ ಅಲ್ಲ, ಕೆಲವು ನಾನು ಕ್ಯಾಚ್ ಮಾಡಿರ್ತೀನಿ, ಅವರು ಯಾವ ಡ್ರೆಸ್ ಹಾಕ್ಕೊಂಡಿದ್ರು ಆ್ಯಂಡ್ ಯಾವ ಜಾಗದಲ್ಲಿ ಕೂತಿದ್ರು, ಅವ್ರು ಏನು ಪ್ರಶ್ನೆ ಕೇಳಿದ್ರು, ಇದು ನನಗೆ ನೆನಪಿರುತ್ತೆ. ನಾನು ನೀವು ಅಲ್ಲಿ ಬಂದಿದ್ರಿ, ಈ ಸೈಡಲ್ಲಿ ಕೂತಿದ್ರಿ, ಇಲ್ಲಿ ಕೂತಿದ್ರಿ ಅಲ್ವಾ, ಈ ಡ್ರೆಸ್ ಹಾಕ್ಕೊಂಡಿದ್ರಿ ಅಲ್ವಾ ಅಂತ ನಾನು ಕೆಲವ್ರನ್ನ ಕೇಳಿದ್ದೀನಿ. ಯಾರು ಕೇಳಿರೋರಿದ್ದರೆ ಮೆಸೇಜ್ ಮಾಡಿ, I mean comment ಮಾಡಿ. ಸೊ ಇದು ನಾನೇ ಅಂದ್ಕೊಳ್ತಾ ಇದ್ದೆ ಎಷ್ಟೋ ಸಲ, ನಂಗೆ ಹೆಂಗಿದೆಲ್ಲ ನೆನಪಿರುತ್ತೆ ಅಂದಾಗ IQ ಇದ್ದರೆ, I mean IQ power ಇದ್ದರೆ ನೆನಪಿರುತ್ತೆ. ಇದೇ ಥರ ನಿಮ್ಗಳಿಗೂ ನೆನಪಿನ ಶಕ್ತಿ, ಕೆಟ್ಟದನ್ನು ತುಂಬ ನೆನ್ಪಿಟ್ಕೊಳ್ಳೋದು ಅದು ಬೇರೆ, ನೆಕ್ಸ್ಟ್ ಹೇಳ್ತೀನಿ. ಬಟ್ ನೆನಪಿನ ಶಕ್ತಿ ನಿಮ್ಮಲ್ಲೂ ಇರುತ್ತೆ. ಈ ಥರ ನೀವು ಚೆಕ್ ಮಾಡ್ಕೋಬೇಕು ಅಂತ ನಾನು ಎಕ್ಸಾಂಪಲ್ ಕೊಡ್ತಿದ್ದೀನಿ. ನನ್ನ ಎಕ್ಸಾಂಪಲ್ಲು ನೀವು ಚೆಕ್ ಮಾಡ್ಕೊಳ್ಳಿ ನಿಮ್ಮ IQ ಏನು ಅಂತ. ಸೊ ಯಾವುದಾದ್ರೂ ವಿಚಾರಗಳು ನಿಮಗೆ, ಈಗ ಎಕ್ಸಾಂಪಲ್ ಎಲ್ಲೋ ಒಂದು ಕೀ ಇಟ್ಟಿರ್ತೀರ, ಆ ಕೀ ಎಲ್ಲಿದೆ ಅಂದ ತಕ್ಷಣ ಅಲ್ಲಿದೆ ಅಂತ ಟಕ್ ಅಂತ ಹೇಳ್ಬಿಡ್ತೀವಿ, ಆಯಿತಾ? ಕೆಲವರು ಎಲ್ಲೋ ಇಟ್ಟಿದ್ದೆ, ಎಲ್ಲೋ ಇಟ್ಟಿದ್ದೆ, ಎಲ್ಲೋ ಇಟ್ಟಿದ್ದೆ ಅಂತ ಹುಡುಕ್ತಿರ್ತಾರೆ, ಅಂದರೆ IQ ಕಡಿಮೆ ಇದೆ ಅಂತ. ಸೊ ಇನ್ನು ಏನೇನು ಎಕ್ಸಾಂಪಲ್ ಕೊಡೋಕ್ಕಾಗುತ್ತೆ ನೋಡ್ತೀನಿ, ನಿಮಗೂ ಸಾಧ್ಯ ಆದರೆ ಎಕ್ಸಾಂಪಲ್ಸ್ನ ಕಮೆಂಟ್ ಮಾಡಿ. ಸೊ ಈ ಥರ ಹುಡುಕೋಬೇಕು ಅಂತ ನಾನು ಹೇಳ್ತಾ ಇರೋದು. ಓಕೆ, ಸೊ ಈಗ ಸಾಮಾನ್ಯವಾಗಿ ಈ ಬುದ್ಧಿಮತ್ತೆ ಪ್ರಮಾಣವು IQ ಯಾರ್ಯಾರಿಗೆ ಜಾಸ್ತಿ ಇತ್ತು ಗೊತ್ತಾ? ಅಂದರೆ ಆ್ಯಕ್ಚುಲಿ 85ರಿಂದ 115ರವರೆಗೂ ಇರಬೇಕಂತೆ. 115ಕ್ಕಿಂತ ಜಾಸ್ತಿ ಯಾರು ಸ್ಕೋರ್ ಮಾಡಿರ್ತಾರೆ ಅವರು ಅಸಾಮಾನ್ಯ ಬುದ್ಧಿವಂತರು ಅಂತ ಪರಿಗಣಿಸ್ತಾರೆ. ಉದಾಹರಣೆಗೆ ಐನ್ಸ್ಟೈನ್ ಅವ್ರಿಗೆ 180 IQ ಇತ್ತಂತೆ, ಬಿಲ್ ಗೇಟ್ಸ್ಗೆ 160, ಮಾರ್ಕ್ ಜೂಕರ್ಬರ್ಗ್ ಅವ್ರಿಗೆ 152, ಸ್ಟೀವ್ ಜಾಬ್ಸ್ಗೆ 160, ಎಲನ್ ಮಾಸ್ಕ್ಗೆ 155. ಈ ವ್ಯಕ್ತಿಗಳ IQ ಹೆಚ್ಚಿರೋದ್ರಿಂದನೇ ಇವರು ಅವರ ಕ್ಷೇತ್ರದಲ್ಲಿ ಅಸಾಮಾನ್ಯವಾದ ಸಾಧನೆಯನ್ನು ಮಾಡಿದ್ದಾರೆ. ಅದಕ್ಕೆ ಇವ್ರನ್ನ ಯಶಸ್ವಿ ವ್ಯಕ್ತಿ ಅಂತಲೂ ಅಂತಾರೆ. ಹಾಗಾಗಿ ಯಾವುದೇ ರಂಗದಲ್ಲಿ ನಾವು ಯಶಸ್ಸನ್ನು ಪಡ್ಕೋಬೇಕು ಅಂದರೆ 4 ಬುದ್ಧಿಮತ್ತೆಯಲ್ಲಿ ಈ ಒಂದು ಬುದ್ಧಿಮತ್ತೆ ಇರಬೇಕು. ಯಾಕಿದಿರಬೇಕು ಅಂದರೆ ನೆನಪಿನ ಶಕ್ತಿ, ಏನು ನಾವು ಪೀಪಲ್ನ ನೆನ್ಪಿಟ್ಕೊಳ್ತೀವಿ ಆ್ಯಂಡ್ ಮುಂದೆ ಹೋಗಿ ಮಾತಾಡ್ತೀವಿ, ಐಡಿಯಾಸ್ ಬರುತ್ತೆ, ಕ್ರಿಯೇಟಿವಿಟಿಯಾಗಿ ಯೋಚನೆ ಮಾಡ್ತೀವಿ, ಹೊಸದನ್ನು ಏನೋ ಪ್ರಯತ್ನ ಮಾಡ್ತೀವಿ. ಸೊ ಇವೆಲ್ಲ ಅಂದರೆ ಹೊಸದನ್ನು ಕಲಿಯೋಕೆ ಇಂಟ್ರೆಸ್ಟ್ ಇರುತ್ತೆ, ನೆನಪಿನ ಶಕ್ತಿ ಇರುತ್ತೆ, ಧೈರ್ಯ ಇರುತ್ತೆ. ಸೊ ಹಾಗಾಗಿ ಇವೆಲ್ಲ ಇದ್ದರೆ ಗುಣಗಳು ನಾವು ನಮ್ಮ ಕ್ಷೇತ್ರದಲ್ಲಿ ಡೆವಲಪ್ ಆಗ್ಬೋದಲ್ವ. ಹಾಗಾಗಿ IQ ಇರಬೇಕು, ಚೆಕ್ ಮಾಡ್ಕೊಳ್ಳಿ. ಈಗ ಮೇಡಮ್ ನನಗೆ ಅಷ್ಟೊಂದಿಲ್ಲ, ಇಂಪ್ರೂವ್ ಮಾಡ್ಕೊಳ್ಳೋದು ಹೇಗೆ ಅಂತ ನೀವು ಕೇಳೋದಾದರೆ ಲೇಖಕರು ಅದಕ್ಕೂ ಕೂಡ ಒಂದು 5 ಪಾಯಿಂಟ್ ಕೊಟ್ಟಿದ್ದಾರೆ, ನೋಡೋಣ. ಆ್ಯಂಡ್ ಅಫ್ಕೋರ್ಸ್ ಪಾಪ ಅವರು ಕೂಡ ತುಂಬ ಹೇಳೋಕ್ಕೆ ಚಾನ್ಸಸ್ ಇದೆ, ಆದರೆ ಬುಕ್ ಆಗಿರೋ ಕಾರಣ ಇಷ್ಟು ಹೇಳಿದ್ದಾರೆ. ನೆನಪಿನ ಶಕ್ತಿ ಕುರಿತ ಚಟುವಟಿಕೆಗಳನ್ನು ಮಾಡಬೇಕು. ನೆನಪಿನ ಶಕ್ತಿ ಕುರಿತು ಚಟುವಟಿಕೆಗಳು ಅಂದರೆ ಮೆಮೊರಿ ಪವರ್ನ ಇನ್ಕ್ರೀಸ್ ಮಾಡುವಂಥ ಸಾಕಷ್ಟು ಚಟುವಟಿಕೆಗಳಿದೆ. ಓಕೆ, ಅದನ್ನು ನಾವು ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಹೇಗೆ ಅಂದರೆ, ನಾನು ನಮ್ಮ ಮನೇಲಿ ನನ್ನ ಮಗನಿಗೆ ಮತ್ತು ನನ್ನ ಅಣ್ಣನ ಮಗನಿಗೆ ಆಟ ಆಡಿಸ್ಬೇಕಾದ್ರೆ ಏನು ಮಾಡ್ತೀನಿ, ಈ ಥರ ಎಲ್ಲ ವಸ್ತುಗಳನ್ನೆಲ್ಲ ಜೋಡಿಸ್ಬಿಡ್ತೀನಿ. ಸೊ ಜೋಡಿಸ್ಬಿಟ್ಟು ಅವ್ರ ಹತ್ರ ಯಾವ್ದು ಫಸ್ಟ್ ಇತ್ತು ಯಾವ್ದು ಸೆಕೆಂಡ್ ಇತ್ತು ಅಂತ ಹೇಳಿದ್ರೆ ಅವ್ರಿಗೊಂದು ಪ್ರೈಸ್ ಅಂತ ಈ ಥರ. ಸೊ ಇದನ್ನು ನಾವು ಮಕ್ಕಳಿಗೂ ಮಾಡಿಸ್ಬೋದು, ನಾವು ಕೂಡ ಕಂಡಿಡ್ಕೊಳ್ಳೋಕ್ಕೆ ಯಾರಿಗಾದ್ರೂ ಹೇಳ್ಬಿಟ್ಟು ಜೋಡಿಸಿ ನಾವು ಹುಡುಕ್ತೀವಿ ಅಂದರೆ ಹೇಳ್ತೀವಿ ಅನ್ನೋದಾಗಿರ್ಬೋದು. ಅಥವಾ ಏನು ಬ್ರೈನ್ ಎಕ್ಸಸೈಸ್ಗಳು ಬರುತ್ತೆ. ಓಕೆ, ಬ್ರೈನ್ ಎಕ್ಸಸೈಸ್ಗಳು, ಫಿಂಗರ್ಸಲ್ಲಿ ಮುದ್ರೆಗಳು ಬರುತ್ತೆ, ಮೆಡಿಟೇಷನ್ಸ್ ಮಾಡೋದ್ರಿಂದ, ಇದೆಲ್ಲ ಮಾಡೋದ್ರಿಂದ ನಮಗೆ IQ ಜಾಸ್ತಿ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅನ್ವಾಂಟೆಡ್ ಕಡೆ ತಲೆ ಕೆಡ್ಸ್ಕೊಳ್ಳೋದು ಬಿಟ್ಟರೆ ಖಂಡಿತ ನಮ್ಮ ಮೆದುಳು ಚೆನ್ನಾಗಿ ವರ್ಕ್ ಮಾಡುತ್ತೆ. ಓಕೆ, ಸೊ ಬ್ರೈನ್ ಸ್ಟ್ರಾಮ್ ಮಾಡೋದು ಅಂದರೆ ಯಾರಾದರೂ ಸಕಾರಾತ್ಮಕವಾಗಿ ಮಾತಾಡ್ತಾ ಇರೋರ ಜೊತೆಗೆ ಆ ಥರ ಆ್ಯಕ್ಟಿವಿಟೀಸಲ್ಲಿ ಭಾಗವಹಿಸೋದಾಗಿರ್ಬೋದು. ಆಮೇಲೆ ಜನರಲ್ ನಾಲೆಜ್, ಅವ್ರು ಏನಾದರೂ ಪ್ರಶ್ನೆಗಳು ಕೇಳಬೇಕಾದ್ರೆ ಅವ್ರ ಜೊತೆಗೆ ಮಿಂಗಲ್ ಆಗೋದಾಗಿರ್ಬೋದು, ಈ ಥರ ಕೆಲವೊಂದು ಆ್ಯಕ್ಟಿವಿಟೀಸ್ನ ಮಾಡಬೇಕು. ಆಮೇಲೆ ಕ್ರಿಯೇಟಿವಿಟಿಯಾಗಿ ಏನಾದರೂ ಯೋಚನೆ, ಏನಾದರೂ ಡ್ರಾಯಿಂಗ್ ಮಾಡಬೇಕಾದ್ರೆ ಕ್ರಿಯೇಟಿವಿಟಿಗಾಗಿ ಥಿಂಕ್ ಮಾಡೋದು, ಯಾವುದಾದ್ರೂ ಸ್ಪರ್ಧೆಗಳಲ್ಲಿ ಭಾಗವಹಿಸೋದು, ವಾದ ವಿವಾದಗಳು ನಡೆಯೋ ಕಡೆಗೆ ಹೋಗೋದು, ಈ ಥರ ಎಲ್ಲ ನಾವು ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ಅಧ್ಯಯನ ಮಾಡಬೇಕು. IQನ ಜಾಸ್ತಿ ಮಾಡ್ಕೊಳ್ಳೋದ್ರ ಕಡೆಗೆ ಅಧ್ಯಯನ ಮಾಡಬೇಕು. ಹೊಸ ಭಾಷೆಗಳನ್ನು ಕಲಿಯೋದು, ಇಂಗ್ಲೀಷ್ ಕಾರ್ಟೂನ್ನ ನೋಡೋದು, ಹಿಂದಿ ಕಾರ್ಟೂನ್ನ ನೋಡೋದು, ತೆಲುಗು ಮೂವಿ, ತಮಿಳ್ ಮೂವಿ, ಈ ಥರ ಹೊಸ ಹೊಸ ಭಾಷೆಗಳನ್ನು ಕಲಿಯೋದ್ರಿಂದ, ಕೇಳಿಸ್ಕೊಳ್ಳೋದ್ರಿಂದ ಕೂಡ ನಮ್ಮ IQ ಜಾಸ್ತಿ ಆಗುತ್ತೆ. ಓಕೆ, ಆಮೇಲೆ ಯಾವುದೇ ವ್ಯಕ್ತಿಯ ಹೆಸರುಗಳನ್ನು ನೆನ್ಪಿಟ್ಕೊಳ್ಳೋದು, ಯಾವುದಾದ್ರೂ ಒಂದು ವಿಚಾರನ ಪದೇ ಪದೇ ಅದನ್ನು ರಿಪೀಟೆಡ್ಲಿ ಅದನ್ನು ತಲೆಗೆ ಹಾಕ್ಕೊಳ್ಳೋದು, ಈ ರೀತಿ ನಮ್ಮ IQನ ಜಾಸ್ತಿ ಮಾಡ್ಕೋಬೋದು. ಓಕೆ, ಈಗ IQ ಯಾಕೆ ಬೇಕು, IQ ಇದ್ದರೆ ಏನಾಗುತ್ತೆ, IQ ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ, ಇಷ್ಟು ನಾನು ಹೇಳಿದ್ದೀನಿ. ಸೊ ಎರಡನೇದು EQ. Okay, ಭಾವನಾತ್ಮಕ ಕೋಶಂಟ, ಎಮೋಷ್ನಲ್ ಇಂಟೆಲಿಜೆನ್ಸ್ ಬಗ್ಗೆ ಮಾತಾಡೋಣ. ಸೊ ಭಾವನಾತ್ಮಕ ಅನ್ನೋದು ಮನುಷ್ಯನ ಭಾವನೆಗಳನ್ನು ನಿಯಂತ್ರಿಸುವ ಹಾಗೂ ಇತರ ಭಾವನೆಗಳನ್ನು ಅರಿತುಕೊಳ್ಳುವ ಸಂದರ್ಭಾನುಸಾರವಾಗಿ ಪರಿವರ್ತಿಸುವ ಶಕ್ತಿ. ಅಂದರೆ ಯಾವುದೇ ಸಂದರ್ಭದಲ್ಲಿ ವ್ಯಕ್ತಿ ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ, ಪ್ರತಿಸ್ಪಂದಿಸ್ತಾರೆ, ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು, ವ್ಯಕ್ತಿ ಬೇರೆಯವ್ರನ್ನ ಅರ್ಥ ಮಾಡ್ಕೊಳ್ಳೋದ್ರ ಆಧಾರದ ಮೇಲೆ ಈ ವ್ಯಕ್ತಿ ಎಮೋಷ್ನಲಿ ಫಿಟ್ ಇದ್ದಾರಪ್ಪ ಅಂತ ಹೇಳಬಹುದು, ಆ ರೀತಿ ಕಂಡುಹಿಡಿತಾರೆ ಅಂತ ಹೇಳ್ತಿದ್ದಾರೆ. ಇದು ಹೊಸ ವಿಷಯಗಳನ್ನು ಎಷ್ಟು ಬೇಗ ಅಳವಡಿಸ್ಕೊಳ್ತೀರಿ, ಯಾವುದಾದ್ರೂ ಒಂದು ಹೊಸ ವಿಷಯ ಸಿಗುತ್ತೆ ಅಂದ್ಕೊಳ್ಳಿ, ಅದನ್ನು ಎಷ್ಟು ಬೇಗ ನೀವು ಇಂಪ್ಲಿಮೆಂಟ್ ಮಾಡ್ಕೊತೀರಾ, ನಿಮ್ಮ ಆತ್ಮವಿಶ್ವಾಸ, ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಎಷ್ಟಿದೆ, ಬೇರೆಯವರು ನಿಮ್ಮ ಬಗ್ಗೆ ಏನಾದರೂ ಮಾತಾಡಿದಾಗ ನೀವು ಜಾಸ್ತಿ ತಲೆ ಕೆಡ್ಸ್ಕೊಳ್ತಾ ಇದ್ದು, ಬೇಡವಾಗಿರೋದನ್ನು ಜಾಸ್ತಿ ಥಿಂಕ್ ಮಾಡಿಕೊಂಡು ಪದೇ ಪದೇ ಅಳೋದು, ನೋವು ಮಾಡ್ಕೊಳ್ಳೋದು, ಕಿರ್ಚೋದು, ಕೂಗೋದು, ಈ ರೀತಿ ಮಾಡೋದು, ಈ ಥರ ಎಲ್ಲ ಮಾಡ್ತಾಯಿದ್ರೆ ಎಮೋಷ್ನಲಿ ನಾವು ಫಿಟ್ ಇಲ್ಲ, ಎಮೋಷ್ನಲ್ ಇಂಟೆಲಿಜೆನ್ಸ್ ಇಲ್ಲ ನಮ್ಮ ಹತ್ರ ಅಂತ. ಓಕೆ, ನಾವು ಇನ್ನೊಬ್ರನ್ನ ಯಾವ ರೀತಿ ನಡೆಸ್ಕೊಳ್ತಾ ಇದ್ದೀವಿ, ಸಮಾಧಾನವಾಗಿದ್ದೀವಾ, ಆ್ಯಂಡ್ ನಮ್ಮ ಮೂಡ್ ಎಂಥ ಪರಿಸ್ಥಿತಿಯಲ್ಲೂ, ಅಲ್ಲಿ ಎಂಥ ಕ್ರಿಟಿಕಲ್ ಕಂಡೀಷನಲ್ಲೂ ಕೂಡ ನಿಮ್ಮ ಮೂಡನ್ನು ಹೇಗೆ ಕಂಟ್ರೋಲ್ ಮಾಡ್ತೀರಾ. ಸೊ ಇವೆಲ್ಲದರ ಆಧಾರದ ಮೇಲೆ ಸಂಘರ್ಷಗಳು ನಡೆಯೋ ಟೈಮಲ್ಲಿ, ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿ, ಸಂತೋಷದ ಪರಿಸ್ಥಿತಿಯಲ್ಲೂ ಕೂಡ ನೀವು ಯಾವ ರೀತಿ ಪ್ರತಿಕ್ರಿಯಿಸ್ತೀರಾ ಅನ್ನೋದ್ರ ಮೇಲೆ ನೀವು ಎಮೋಷ್ನಲಿ ಫಿಟ್ ಆಗಿದ್ದೀರಾ ಅನ್ನೋದನ್ನು ಕಂಡುಹಿಡಿಬೋದು. ನಿಮಗೆ ಗೊತ್ತಾಗಿರುತ್ತೆ, ಹ್ಞೂ ಮ್ಯಾಮ್ ನಾನು ಎಮೋಷ್ನಲಿ ತುಂಬ ವೀಕ್ ಇದ್ದೀನಿ ಅಂತ ಹೇಳ್ತಿರ್ತೀರಲ್ಲ. ಸೊ ಇದರ ಆಧಾರದ ಮೇಲೆ ನೋಡ್ಕೋಬೇಕು. ನೀವು ಎಮೋಷ್ನಲಿ ವೀಕ್ ಇದ್ದರೆ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಕಡಿಮೆ ಇರುತ್ತೆ, ಆಮೇಲೆ ಏನು ಬೇಗ ಮೂಡ್ ಸ್ವಿಂಗ್ ಆಗ್ತಾ ಇರುತ್ತೆ. ಓಕೆ, ಹಿಂದಿನ ಬುದ್ಧಿಮತ್ತೆಯ ಪ್ರಮಾಣ IQ ಸರಿಸಮಾನ, ಅಂದರೆ IQಗೆ ಈ ಭಾವನಾತ್ಮಕ ಒಂದು ಬುದ್ಧಿಮತ್ತೆ ಕೂಡ ಇಂಪಾರ್ಟೆಂಟ್. ಓಕೆ, EQ ಕೂಡ ಇಂಪಾರ್ಟೆಂಟು. ಇದು 1990ರಲ್ಲಿ ಕಂಡುಹಿಡಿದ್ರು. ಓಕೆ, ಇದನ್ನು ಅಭಿವೃದ್ಧಿಪಡಿಸಲಾಯಿತು. ಇದು ಬರೀ IQ ಇದ್ದರೆ ಸಾಲದು, EQ ಕೂಡ ಅಗತ್ಯ ಇದೆ ಜೀವನಕ್ಕೆ ಅಂತ ಹೇಳಿ ಕಂಡುಹಿಡಿದ್ರು. ನೋಡಿದ್ರ, ಭಾವನೆಗಳಿಗೊಂದು ಶಾಲೆ, ನಾವು ಅದನ್ನೆಲ್ವ ಮಾಡಿರೋದು. ಅಂದರೆ ನಾವೆಲ್ಲ ಬುದ್ಧಿವಂತರೆ, ಸ್ವಲ್ಪ ಭಾವನೆಗಳು ಆ ಕಡೆ ಈ ಕಡೆ ಹೋಗ್ತಾ ಇದೆ. ಸೊ ಭಾವನೆನ ನಿಭಾಯಿಸೋದು ಕಲ್ತ್ಬಿಟ್ರೆ ಬುದ್ಧಿವಂತರು ಪ್ಲಸ್ ಜ್ಞಾನ ಪ್ಲಸ್ ಫೀಲಿಂಗ್ಸ್ ಎರಡೂ ಸೇರ್ಕೊಂಡಂಗೆ ಅಲ್ವಾ? ಸೊ ಅದಕ್ಕೆ ಭಾವನೆಗಳಿಗೊಂದು ಶಾಲೆಗೆ ಸೇರಬೇಕು ಅನ್ನೋದು. ಓಕೆ, ಸೊ ಈ ಎರಡನ್ನು ನಾವು ಪರೀಕ್ಷಿಸ್ಕೋಬೇಕು. ಯಾಕಂದರೆ ಇಂದು ಪ್ರತಿಯೊಂದು ಕ್ಷೇತ್ರದಲ್ಲೂ ವಿವಿಧ ವರ್ಗಗಳ ಜನರಿದ್ದಾರೆ. ಯಾಕೆ ನಾವು ಎಮೋಷ್ನಲಿ ಫಿಟ್ ಆಗಿರಬೇಕು ಅಂದರೆ, ಎಲ್ಲರೂ ನಮ್ಮ ಹಾಗೆ ಇರ್ತಾರಾ? ಇಲ್ಲ. ನಾವು ಕೆಲಸ ಮಾಡೋ ಜಾಗದಲ್ಲಿ ವಿಭಿನ್ನವಾದಂಥ ವ್ಯಕ್ತಿಗಳು, ವಿಚಿತ್ರವಾದಂಥ ವ್ಯಕ್ತಿಗಳು ಕೂಡ ಸಿಗ್ತಾರೆ. ಅಂದರೆ ಎಮೋಷ್ನಲಿ ನಮ್ಮ ಹಾಗೆ ಇರೋದಿಲ್ಲ. ಅವ್ರನ್ನೆಲ್ಲರನ್ನೂ ಬ್ಯಾಲೆನ್ಸ್ ಮಾಡೋದಕ್ಕೆ ಕೆಲವರು ಒಂದೇ ಪ್ರಶ್ನೆ 10 ಸಲ ಕೇಳ್ತಾರೆ, ಕೆಲವರು ಹೇಳೇ ಇರಲ್ಲ ಹೇಳಿದ್ದೀನಿ ಅಂತಾರೆ, ಕೆಲವರು ಕೂಗಾಡ್ತಾರೆ, ಕೆಲವರು ಮಾತೇ ಆಡಲ್ಲ. ಇದೆಲ್ಲವೂ ಕೂಡ ನಾವು ನಿಭಾಯಿಸಬೇಕು ಅಂದರೆ ನಮ್ಮ ಉದ್ಯೋಗದ ಜಾಗದಲ್ಲಿ, ಸಾಮಾಜಿಕವಾಗಿ, ಕುಟುಂಬದಲ್ಲೂ ಕೂಡ ನಾವು ಸಂತೋಷವಾಗಿ ಬದುಕಬೇಕು ಅಂತ ಅಂದರೆ ಈ EQ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅಂತರ್ದೃಷ್ಟಿ ಮತ್ತು ಬುದ್ಧಿಮತ್ತೆಯ ಪ್ರಮಾಣ ಅಂದರೆ ವ್ಯಕ್ತಿಯ ಒಳಗಡೆ ಆ ವ್ಯಕ್ತಿ ಯಾವ ರೀತಿ ಭಾವಿಸ್ತಾರೆ ಮತ್ತು ಬುದ್ಧಿನ ಯಾವ ರೀತಿ ಉಪಯೋಗಿಸ್ತಾರೆ, ಇವೆರಡರ ಆಧಾರದ ಮೇಲೆ ಇವರು ಎಮೋಷ್ನಲಿ ಫಿಟ್ ಇದ್ದಾರೆ ಅಂತ ಕಂಡುಹಿಡಿಬೋದು ಅಂತ ಹೇಳ್ತಿದ್ದಾರೆ. ಸೊ ಈಗ ಹೌದು, ನಾನು ಎಮೋಷ್ನಲ್ ಇಂಟೆಲಿಜೆನ್ಸ್ನ ಜಾಸ್ತಿ ಮಾಡ್ಕೊಳ್ಳೋಕೆ ಏನು ಮಾಡಬೇಕು ಅಂತ ಬಂದಾಗ, ಯಾವಾಗಲೂ ಉತ್ಸಾಹದಿಂದ ಇರೋದು, ಅಂದರೆ ಯಾವಾಗಲೂ ಖುಷಿಯಾಗಿರೋದು, ಲವಲವಿಕೆಯಿಂದ ಇರೋದು. ಏನೇ ಪ್ರಾಬ್ಲಮ್ಸ್ ಬಂದರೂ ಚಲ್ ಆಗುತ್ತೆ, it's okay, okay, so ಆಗುತ್ತೆ, ಕ್ಲಿಯರ್ ಆಗುತ್ತೆ, ಆಯಿತು, ವರ್ಕ್ ಮಾಡೋಣ, ಸರಿ ಹೋಗುತ್ತೆ. ಈ ಥರ ಹೆಲ್ತ್ ಅಪ್ಸೆಟ್ ಆಯಿತಾ, ಓಕೆ ಓಕೆ ನನಗೆ ಹೆಲ್ತ್ ಅಪ್ಸೆಟ್ ಆಗಿದೆ, ಕೂಲ್ ಕೂಲ್, ಓಕೆ ನಾನು ಹೆಲ್ದಿ ಆಗ್ತೀನಿ. ಈ ಥರ ನನ್ನನ್ನು ನಾನು ಬೂಸ್ಟ್ ಮಾಡ್ಕೊಳ್ಳೋದು, ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡೋದು, ಆ್ಯಂಡ್ ತುಂಬ ಇಂಪಾರ್ಟೆಂಟು ಕಲಿಯೋದು, ಹೆಚ್ಚು ಕೇಳಿಸ್ಕೊಳ್ಳೋದು, ಕಲಿಯೋದು, ಯಾರಾದರೂ ಹೇಳಿದ್ರೆ ಅದನ್ನು ಆಲಿಸೋದು, ಓಕೆ, ಆ್ಯಂಡ್ ಇನ್ನೊಬ್ಬರನ್ನ ಗೌರವ ಕೊಡೋದು, ನಮ್ಮನ್ನು ನಾವು ಗೌರವಿಸ್ಕೊಳ್ಳೋದು, ನಮ್ಮ ಕುರಿತು ನಮಗೆ ಸೆಲ್ಫ್ ಅವೇರ್ನೆಸ್ ಅಂತ ಹೇಳ್ತಾರೆ. ಓಕೆ, ಸೆಲ್ಫ್ ಅವೇರ್, ಸ್ವಯಂ ಪ್ರಜ್ಞೆ ಇರಬೇಕು. ಅಂದರೆ ನಾನು ಎಲ್ಲಿದ್ದೀನಿ, ಯಾರ ಜೊತೆಲಿದ್ದೀನಿ, ಯಾವ ಜಾಗದಲ್ಲಿದ್ದೀನಿ, ಏನು ಮಾತಾಡಬೇಕು, ಏನು ಮಾತಾಡಬಾರ್ದು, ಆ್ಯಂಡ್ ಸಾವಿನ ಮನೇಲಿ ಹೇಗಿರಬೇಕು, ಖುಷಿಯಾದ ಮನೇಲಿ ಹೇಗಿರಬೇಕು, ಆರೋಗ್ಯ ಸರಿ ಇಲ್ದಿದ್ದಾಗ ಹೇಗಿರಬೇಕು, ದುಃಖದಲ್ಲಿ ಹೇಗಿರಬೇಕು, ಖುಷಿಯಲ್ಲಿ ಹೇಗಿರಬೇಕು, ಇವೆಲ್ಲವನ್ನು ನಿಭಾಯಿಸುವಂತಹ ಒಂದು ಪ್ರಬುದ್ಧತೆ ಯಾರಿಗಿರುತ್ತೆ ಅವರಿಗೆ ಎಮೋಷ್ನಲ್ ಇಂಟೆಲಿಜೆನ್ಸ್ ಚೆನ್ನಾಗಿದೆ ಅಂತ ಅರ್ಥ. ಸೊ ಈಗ ಹಾಗಿದ್ರೆ ಇದನ್ನು ಇಂಪ್ರೂವ್ ಮಾಡ್ಕೊಳ್ಳೋಕೆ ಏನು ಮಾಡಬೇಕು ಅಂತ, ಓಕೆ, ಇದಕ್ಕೆ ಇಂಪ್ರೂವ್ ಮಾಡ್ಕೊಳ್ಳೋಕೆ ಏನು ಮಾಡಬೇಕು ಅಂತಲೇ ಅವ್ರು ಹೇಳಿರೋದು. ಅಂದರೆ ಹೆಚ್ಚು ಕೇಳಿಸ್ಕೋಬೇಕು, ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, ಇನ್ನೊಬ್ರಿಗೆ ನಾವು ಗೌರವ ಕೊಡೋದು, ಇವೆಲ್ಲದರಿಂದ ಎಮೋಷ್ನಲಿ ಫಿಟ್ ಆಗ್ತೀವಿ ಅಂತ. ಫೈನಲಿ ನಿಮಗೆ ಭಾವನೆಗಳಿಗೊಂದು ಶಾಲೆಯಲ್ಲಿ ನಾವು ಯಾವ್ಯಾವ ಭಾವನೆಗಳು ಎಷ್ಟು ಫ್ರೀಕ್ವೆನ್ಸಿ ಇದೆ, ಯಾವ ಫ್ರೀಕ್ವೆನ್ಸಿಯಲ್ಲಿ ಇರೋದ್ರಿಂದ ನಾವು ಯಾವ ಥರ ರಿಯಾಕ್ಟ್ ಮಾಡ್ತೀವಿ, ಯಾವಾಗ ನಮ್ಮ ಬುದ್ಧಿ ವರ್ಕ್ ಆಗಲ್ಲ, ಯಾವಾಗ ನಮ್ಮಲ್ಲಿ ಎಮೋಷ್ನಲಿ ನಾವು ವೀಕ್ ಆಗ್ತೀವಿ ಅನ್ನೋದನ್ನೆಲ್ಲ ನಾವು ನಮ್ಮ ಸ್ಕೂಲ್ ಎಜುಕೇಷನಲ್ಲಿ ನೀವು ನೋಡ್ತಾ ಇದ್ದೀರಾ. ಸೊ ಯಾರು ಅಟೆಂಡ್ ಮಾಡಿದ್ದೀರಾ ಅವರು. ಸೊ ಈಗ ನಾವು ನಮ್ಮ ಜೀವನದಲ್ಲಿ ಯಶಸ್ವಿ ಬದುಕನ್ನು ನಿಭಾಯಿಸಬೇಕು ಅಂತ ಅಂದರೆ ಈ ಎರಡೂ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಎರಡು ಯಾವುದು?
ಒಂದು ಫಿಸಿಕಲ್ ಅಂದರೆ PQ and SQ, ಅದ್ರ ಬಗ್ಗೆ ನಾವು ನಾಳೆ ತಿಳ್ಕೊಳ್ಳೋಣ. ಇವತ್ತು ಈ ಎರಡರ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಯಾವ್ಯಾವುದು? IQ and EQ. ಈಗ ನೀವು ಹೇಳಿ ಏನೇನೇನೇನು ನೀವು ಇಂಪ್ರೂವ್ ಮಾಡ್ಕೋಬೇಕಾಗಿದೆ. ಆ್ಯಂಡ್ ಇದು ನಿಮ್ಮ ಯಶಸ್ವಿ ಜೀವನ. ಯಶಸ್ವಿ ಅಂದರೆ ಏನು? ಹಣ ಅಂತ ಅಲ್ಲ. ಯೋಚನೆ ಮಾಡಿ, ಯಶಸ್ವಿ ಅಂದರೆ ಏನು? ಇದೇ ಚಾಪ್ಟರ್ನ ಮೊದಲು ನಾನು ಹೇಳಿದ್ದೆ ಅಲ್ವಾ? ಆ ಥರದ ಜೀವನ ಮಾಡೋದಕ್ಕೆ ಈ ಎರಡು ಎಷ್ಟು ಇಂಪಾರ್ಟೆಂಟ್ ಆ್ಯಂಡ್ ಯಾರು ವೀಕ್ ಇದ್ದೀರಾ, ಯಾರು ಸ್ಟ್ರಾಂಗ್ ಆಗಿದ್ದೀರಾ ಅನ್ನೋದನ್ನು ನೀವು ಮುಕ್ತವಾಗಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಹಾಗೆ ನಾಳೆ ಇನ್ನು ಎರಡರ ಬಗ್ಗೆ ನಾವು ತಿಳ್ಕೊಳ್ಳೋಣ. Thank you.